ಚೆನ್ನಾಗಿ ಮುಂದುವರೆದು ಹೋಗ್ತಾ ಇದೆ. ಈ ಕೆಲಸ ನೀವು ಮಾಡ್ಕೊಂಡು ಕೂತ್ಕೊಂಡ್ರೆ ದೇವರನಿಗಳು ಬೇಜಾರು ಮಾಡ್ಕೊಂಬೇಡ್ರಿ. ನೀವು ಒಂದು ಕಡೆ ಒಂದು ರಾಜ್ಯದ ಜನ ಬಂದ್ಬಿಟ್ಟು MLA contestant ಮಾಡ್ತಾರೆ. ನೀವು ನೀವು ನಿಮ್ಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ರಿ. ನಮ್ಮತನ ಇಲ್ದಿರ ನೀವು ನಮ್ಮತನೂ ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ. ಯಾಕೆ ರಘುರಾಮ್ ರಾಜನ್ ಅವ್ರು ಇಲ್ವಾ?
ಸರ್, ಈ ವೃಷಭಾವತಿ ನೀರು ಬೇಕಾ ಬೇಡವಾ ಸರ್?
ಸ್ಟಾಲಿನ್ ಅವ್ರ ಜೊತೆ ಎಲ್ಲಿದ್ದಾರೆ ರಘುರಾಮ್ ರಾಜನ್? ಒಳ್ಳೆ ಪ್ರಾಜೆಕ್ಟ್ಸ್ ತಂದ್ಬಿಡ್ರಿ. ಯಾಕ್ರಿ ಕೆಲ್ಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಂದ್ಬಿಡ್ತೀರಾ?
ಸರ್, ಈ ವೃಷಭಾವತಿ ಯೋಜನೆ ವಿಚಾರವಾಗಿ ಒಂದು ಲೈನ್ ಆನ್ಸರ್ ಏನು ಹೇಳ್ತೀರಾ ಸರ್?
ಇಲ್ಲ, ವೃಷಭಾವತಿ ಬೇಡ ನಮ್ಗೆ, ಅವಶ್ಯಕತೆ ಇಲ್ಲ, ಬೇಡ ನಮ್ಗೆ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ನೋಡ್ರಿ, ಬನಿಯನ್ ಕಂಪನಿ ತಮಿಳುನಾಡು ಪುದುಪಾಕಂನಲ್ಲಿ ಬಂದಿತ್ತು. ಅವರು ಆ ಡೈಯಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ, ಆಸಿಡ್ ಬಿಡ್ತಾರ್ರಿ. ಒಂದು 3 ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರನ್ನ ಹುಳಿ ಹುಳಿ ಆಗೋಗ್ಬಿಡ್ತು. ಜನ ಹೋರಾಡಿ ಜಗಳ ಮಾಡಿ ಬೆಂಕಿ ಗಿಂಕಿ ಎಲ್ಲ ಹತ್ತು ಸುಟ್ಟಿಸ್ಬಿಟ್ಟು ಲಾಸ್ಟಲ್ಲಿ ಬಂದು ಬಂದ್ ಮಾಡಿ ಬೇರೆ ಕಡೆ ತಗೊಂಡೋದ್ರು. ಅದಕ್ಕೆ ಪೇಟೆ ಅನ್ನುವಂಥ ಜಾಗ ಇದೆ, ಅದು ಇದಕ್ಕಾಗೆ ಇರುವಂತ ಜಾಗನ ಅದಕ್ಕೆ ಅಲ್ಲಿಗೆ ಸೀಮಿತ ಮಾಡಬೇಕು. ನೀವು ಸಿಮೆಂಟ್ ತೊಟ್ಟಿಗಳು ಕಟ್ಟಬೇಕು, ದೊಡ್ಡ ತೊಟ್ಟಿಗಳು ಕಟ್ಟಬೇಕು. ಒಂದೊಂದು ಕಾರ್ಖಾನೆ ಅವ್ರ ಲಿಮಿಟ್, ಅವ್ರ ವೇಸ್ಟ್ ವಾಟರ್, ಸೀವೇಜ್ ವಾಟರ್ ಏನ್ ಬರುತ್ತೋ ಅದಕ್ಕೆ ಅವ್ರು ತೊಟ್ಟಿ ಕಟ್ಟಬೇಕು. ಫಸ್ಟ್ ಅವ್ರು ನೋಡಿ ಅವ್ರು ತೊಟ್ಟಿ ಕಟ್ಟಿದ್ದಾರೆ ಅಂತ ನೋಡಿ, ಅದೇ ವಾಟರ್ನ ಅವ್ರು ರೀಸೈಕಲ್ ಮಾಡ್ಬೇಕ್ರಿ ಅವ್ರ ಫ್ಯಾಕ್ಟ್ರಿ ಒಳಗೆ. ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳುವ ಒಳಗೆ, ಇದೇನ್ರಿ ಸಾರ್ವಜನಿಕರು ಬದುಕಿ ಬಾಳುವಂತ ಒಂದು ಇದಕ್ಕೆ ಕೆರೆಗೆ ತಗೊಂಡೋಗಿ ನೀವು ಎಲ್ಲ ಸೆಪ್ಟಿಕ್ ನ ಬಿಡದೆ ಫಸ್ಟ್ ತಪ್ಪು. ಅಲ್ಲೇ ನೀವು ತಡೆಯಕ್ಕಾಗ್ದಿರ ಇದನ್ನ ಮಾಡ್ರಿ ನೀವು, ಸಾಕು. ಯಶಸ್ಸು ನಿಮ್ಗೆ. ಜನ ಬಂದು 135, 136 ಸೀಟ್ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸಗಳು ಮಾಡಿ ಮೇಲಕ್ಕೆ ಬನ್ನಿ. ಯಾರೋ ಒಬ್ರು ಮಾತಾಡೋರು ಬಾಯಿನ ಮುಚ್ಚಿಸ್ಬೇಡಿ, ಬಾಯಿನ ಮುಚ್ಚಿಸ್ಬೇಡಿ.
Okay sir.
ನೀವು ಇನ್ನೊಂದು ಮಾತು ನಾನು ಕೇಳಿದ್ದೀನಿ, ಇದಕ್ಕೆ ಸಾಕ್ಷಿ ತಗೊಂಬನ್ನಿ. ಸಾಕ್ಷಿ ಏನ್ ಸಾಕ್ಷಿ ತಗೊಂಬರ್ಬೇಕು? ಸಾಕ್ಷಿ ತಗೊಂಬಂದಿಟ್ರೆ ಏನ್ ಮಾಡ್ಬಿಡ್ತೀರಾ? ಏನ್ ಮಾಡ್ಬಿಡ್ತೀರಾ? ಬ್ರಿಟಿಷರ್ ತರ ಮಾಡ್ತೀರಾ? ಎಲ್ಲರಿಗೂ ನೀರ್ ಬಿಟ್ಟು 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 ಬಾಯಿ ಬಡಿಯೋರು ಎದುರವರೆಲ್ಲ ಊರ್ ಬಿಟ್ಟು ಓಡೋಗ್ಬಿಡು. ಏ, ಊರ್ ಬಿಟ್ಟು ಹೋದ್ರೆ ನೀವು ಕನ್ನಡದವ್ರು ಇರಲ್ಲ ರೀ. ಓಟ್ ಹಾಕೋರು ಯಾರು ನಿಮ್ಗೆ? ಫಸ್ಟ್ ತಲೆಯಲ್ಲಿ ಅದಿಟ್ಕೊಳ್ರಿ. ಫಸ್ಟ್ ಒಳ್ಳೆತನ ಇದ್ದಷ್ಟು ಕಾಲ ಯಾವನಿಲ್ಲಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡು ಗಂಟ್ಕೊಂಡು ಗುಂಟೆ ಕಟ್ಕೊಂಡು ಮೇಲೆ ಹೋಗಲ್ಲ. ಬಿಟ್ಬಿಟ್ಟು ಹೋಗೋ ಒಳ್ಳೆತನ ಕೆಟ್ಟತನ ಆ ಎರಡು ಶಾಪ ವಂಶನ ತೊಡೆದಾಕತ್ತೆ. ಯಾವ ವಂಶನ ಬೆಳೆಸ್ಬೇಕು ಅಂತ ನೀವು ಇಷ್ಟಪಡ್ತೀರ, ವಂಶ ನಿರ್ನಾಮ ಆಗೋಗುತ್ತೆ ನಿಮ್ಗೆ. ನೀವು ನಿರ್ನಾಮ ಆಗೋದ್ರೆ ನಿಮ್ಮ ವಂಶ ನಿರ್ನಾಮ ಅದಲ್ಲ, ಕನ್ನಡಿಗರ ಭವಿಷ್ಯನೇ ನಿರ್ನಾಮ ಮಾಡ್ತಾ ಇದ್ದೀರಾ ನೀವು. ಆ ಕೆಲಸ ಮಾಡಬೇಡಿ. ನೆಲಮಂಗ್ಲಕ್ಕೆ ಆ ಕೆಲಸ ದ್ರೋಹ ಮಾಡಲೇಬೇಡಿ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಒಳ್ಳೇದಾಗಲ್ಲ ನಿಮ್ಗೆ. ಬೆಳಗ್ಗೆ ಎದ್ದು ಹೇಳ್ತೇನೆ, ಹಸಿ ಹೊಟ್ಟೆಲಿ ಹೇಳ್ತೇನೆ, ಇನ್ನ ನಾನು ತಿಂಡಿ ಕೂಡ ಮಾಡಿಲ್ಲ, ಹೊಟ್ಟೆ ಉರಿದೋಗ್ತಾ ಇದೆ ನನಗೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಇನ್ಯಾವ್ದಾದ್ರು ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ. ಹೇಮಾವತಿ ಪಾಪ DB Jayachandra ಅವರು ಸುಮಾರು ಕೋಟಿಗಳು ಖರ್ಚು ಮಾಡ್ಬಿಟ್ಟಲ್ಲಿ ಆ ಪೈಪ್ನ ತಗೊಂಬಂದ ನೀರ್ ಬಿಡ್ಬೇಕು ಅಂತ ಹೋದ್ರು, ಅದನ್ನ ಲಿಫ್ಟ್ ಇರಿಗೇಷನ್ ಮಾಡಿ ಬಿಡ್ರಿ ಇಲ್ಲಿ.